ಈಗ ಯಾಕೆ ಬರಕ್ಕೆ ಹೋಗಿದ್ದಾರೆ ಇವರಿಬ್ರು ಅತ್ತೆ ಸೊಸೆ? ಮನೇಲಿ ಅಕ್ಕಿ ಇಲ್ಲ, ತರಕಾರಿ ಏನೇನೂ ಇಲ್ಲ, ಏನು ಮಾಡಿಡೋದೀಗ?
ಮಂಜುಳಾ,
ಹಾಂ ಹೇಳ್ರಿ.
ಇಲ್ಲಿ ನಿಂತ ಏನು ಯೋಚನೆ ಮಾಡತ್ತಿ? ಹೊರಗೆ ಬೀಗರು ಬಂದಿದ್ದಾರೆ, ಅವ್ರಿಗೆ ಮಾತಾಡ್ಸಿ ಒಳಗೆ ಕರಿ ಹೋಗು.
ಅಯ್ಯೋ, ಹೊರಗೆ ಹೋಗಿ ಕರೆಯೋಂಥದ್ದು ಏನೈತೆ? ಇಲ್ಲ ಬಂದಾರಂದ್ರೆ ಒಳಗೆ ಬರದೇ ಇರ್ತಾರೆ. ಒಳಗೆ ಬಂದಾಗ ಮಾತಾಡ್ಸ್ತೀನಿ ತಗೊಳ್ರಿ.
ನಿನ್ನ ಕೆಟ್ಟ ಚಾಲಿ ಬಿಡ್ಬೇಡ ನೀನು. ಏನು ಕೊಡಿಲ್ ಟವೆಲ್, ನಾನು ಕೊಡ್ತೀನಿ.
ನಂದೇನು ಕೆಟ್ಟ ಚಳಿ ಅಲ್ಲ, ನೀವು ನೋಡೋದ ಹಂಗೆ ನೋಡ್ತೀರಂದ್ರೆ ನಾನೇನು ಮಾಡೋಕ್ಕಾಕೈತಿ? ಕೊಡೋಗ್ರಿ, ಬಂದವ್ರಿಗೆಲ್ಲ ಚಾಕ್ರಿ ಮಾಡಕ್ಕೆ ನಾನೇ ನಿಮ್ಮ ಮನೆ ಕೆಲಸದವಳಲ್ಲ, ಹೋಗ್ರಿ.
ಬೇಕಂತ ಅವ್ರ ಮುಂದೆ ಜಗಳ ಮಾಡ್ಬೇಕು ಅನ್ಕೊಂಡು ಏನೀಗ?
ಅಪ್ಪ.
ಮಂಜುಳಾ, ಸ್ವಲ್ಪ ಕೇಳಿಲ್ಲಿ, ಮನೆಗೆ ಬೀಗರು ಬಂದಾಗ ಜಗಳ ಆಡೋದು ಸರಿ ಇರಲ್ಲ. ಒಳಗೆ ಬರತ್ತಾರ ಅವ್ರು, ಚಲೋದಾಗ ನಕ್ಕೊಂತ ಮಾತಾಡೋರ ಹತ್ರ ಏನು?
ಹ್ಞೂ ಹ್ಞೂ ಆತು ತಗೊಳ್ರಿ. ಬೀಗ್ರೆ ಬರ್ರಿ, ಒಳಗೆ ಬರ್ರಿ. ಆರಾಮಿದ್ದೀರಿ? ಹ್ಞೂ ನಾವು ಆರಾಮಿದ್ದೀವಿ, ನೀವು? ಹ್ಞೂ ಹ್ಞೂ ನಾವು ಆರಾಮಿದ್ದೀವಿ ನೋಡ್ರಿ. ತಗೊಳ್ರಿ ಟಾವೆಲ್. ಗಂಗಾ ಆರಾಮಿದೆಯಾ? ನಾನು ಆರಾಮಿದ್ದೀನಿ ಚಿಕ್ಕಮ್ಮ, ನೀವು? ನಾನು ಆರಾಮಿದ್ದೀನಿ ನೋಡು. ಹುಡುಗರಿಗೆ ಕರ್ಕೊಂಡು ಬರ್ಬೇಕಿಲ್ಲ? ಅವರಿಬ್ಬರದು ಶಾಲೆ ಐತೆ, ಅದಕ್ಕೆ ನಮ್ಮ ಜೋಡಿ ಕರ್ಕೊಂಡು ಬಂದಿಲ್ಲ. ನಾನು ಅತ್ತೆ ಅಷ್ಟೇ ಬಂದ್ವಿ. ಆರ್ತಿ ಎಲ್ಲಿ ಚಿಕ್ಕಮ್ಮ, ಆರಾಮಿದ್ದಾಳ? ಹೌದೇನು? ಹ್ಞೂ ಹ್ಞೂ ಅವಳು ಆರಾಮಿದ್ದಾಳೆ ನೋಡಿ, ಶಾಲೆಗೆ ಹೋಗಿದ್ದಾಳೆ. ಬರೋದು ಗೊತ್ತಿದ್ದಿದ್ರೆ ಮನ್ಯಾಗ ಇರ್ತಿದ್ಲು.
ಬೀಗ್ರ ಒಳಗೆ ಬರ್ರಿ. ಮಂಜುಳಾ, ಹೊರಗ ನಿಂದರ್ಸ್ಕೊಂಡು ಮಾತಾಡ್ಸತಿ ಅಲ್ಲ, ಒಳಗೆ ಕರ್ಕೊಂಬಾ.
ಅಯ್ಯೋ ಮರ್ತ ಬಿಟ್ಟಿನ, ಹೊರಗೆ ನಿಂದ್ರಿಸ್ಕೊಂಡು ಮಾತಾಡ್ಸತ್ತೀನಿ. ಒಳಗೆ ಬರ್ರಿ ಅತ್ತೆ, ಬರ್ರಿ ಒಳಗೆ. ಗಂಗಾ ಇದು ತಗೋ ಟಾವೆಲ್, ಮುಖ ಒರೆಸ್ಕೊ. ರೀ ಅವ್ರಿಗೆ ಹೋಗಿ ಮಾತಾಡ್ಸ್ತಾ ಇರ್ರಿ, ನಾನು ಅಷ್ಟರ ಮಟ್ಟ ಹೋಗಿ ಚಾಗಿಟ್ಟು ಬರ್ತೀನಿ.
ಹ್ಞೂ ಹ್ಞೂ ಚಾಗಿಟ್ಬಿಡು. ಮಂಜುಳಾ, ಊಟಕ್ಕೇನು ಮಾಡ್ತೀವ್ರಿ?
ಊಟಕ್ಕೆ ನೋಡಬೇಕು, ಊಟ ಮಾಡಿ ಹೋಗ್ತಾರಂತ ಅವರು.
ಮತ್ತೇನು ಊಟ ಮಾಡದೆ ಹೋಗ್ತಾರೆ? ಈಗಾದ್ರ ಬಂದಾರ ಅವ್ರು, ಚಲೋತ್ತಾಗ ಮಾತಾಡೋ ಒಂದ್ ಸ್ವಲ್ಪ ಇರು ಒಂದ್ 4 ದಿನ ಅಂತ ಹೇಳು. ಈಗಾದ್ರ ಬಂದಾರ ಅಲ್ಲೇ ಹೋಗ್ತಾರಂತ ಕೇಳತ್ತೆ ಇಲ್ಲ. ಅವರು ಇರೋದು ಇಲ್ಲ ಬಿಡು, ಗೊತ್ತೈತೆ, ಅವ್ರ ಅತ್ತೆ ಬಿಡೋದು ಇಲ್ಲ. ನೋಡು ಏನು ಮಾಡ್ತೀಯ ಅಡಿಗೆ? ಇಲ್ಲ ಚಿಕನ್ ತರಲ ಹೋಗ್ ನಾನು.
ಚಿಕನ್ ಬೇಡ ಬಿಡ್ರಿ, ಚಿಕನ್ ಭಾಳ ತುಟ್ಟಿ ಆಗೈತೆ. ಯಾಕೆ ಈಗ ಸುಮ್ಮನೆ ದುಡ್ಡಿಲ್ಲದೆ ಇರುವಾಗ ಬೇಡ. ಬೇಳೆ ಟೊಮೆಟೊ ಎಲ್ಲ ಇದಾವೆ, ಬೇಳೆ ಹಾಕಿ ಬೇಳೆ ಸಾರು ಮಾಡ್ತೀನಿ, ಚಲೋ ಹೊತ್ತಾಗ ಬೇಳೆ ಸಾರು ಮಾಡ್ತೀನಿ, ಊಟ ಮಾಡಿ ಹೋಗ್ತಾರೆ. ನೆಂಚ್ಕೊಳಕ್ ಬೇಕಿದ್ರೆ ಉಪ್ಪಿನಕಾಯಿ ಹಪ್ಪಳ ಎಲ್ಲ ಇದಾವೆ.
ದುಡ್ಡಿಲ್ಲ ಅಂತ ಯಾರು ಹೇಳಿದ್ರು ನಿನಗೀಗ? ಚಿಕನ್ ತರೋಷ್ಟು ನಂತಾಗಿದ್ದಾವು, ಹೋಗಿ ತರ್ತೀನಿ. ನೀನು ಅಷ್ಟರ ಮಟ್ಟ ಚಾ ಮಾಡಿ ಜಲ್ದಿ ಮಸಾಲಾಗ ರೆಡಿ ಮಾಡು.
ಅಯ್ಯಯ್ಯ, ಚಿಕನ್ ತರಕ್ಕೆ ಹೊಂಟೆ ಬಿಟ್ರಲ್ಲ ಇವ್ರು ರೀ.
ಮತ್ತೇನು?
ಏನಿಲ್ಲ ರೀ, ಇವತ್ತು ಮಂಗಳವಾರ ತಿಂತಾರ ಇಲ್ಲ ಅವರು. ಮತ್ತು ಸುಮ್ಮನೆ ತಂದು ಅಡುಗೆ ಮಾಡಿ ಆಮೇಲೆ ನಾವು ತಿನ್ನಲ್ಲ ಇವತ್ತು ವಾರ ಅಂದ್ರೆ ಅದಕ್ಕೆ ಬೇಡ. ಚಹಾ ಕುಡ್ದು ಅವ್ರು ಇವತ್ತು ತಿಂತಾರ ಇಲ್ಲ ಕೇಳಿ ಆಮೇಲೆ ತರುವಂತ್ರಿ, ಬೇಕಿದ್ರೆ ಬರ್ರಿ.
ಹೌದಲ್ಲ? ಹ್ಞೂ ನೋಡೋ ನಿಂದ್ರ. ಇದು ಎಲೆ ಅಡಿಕೆ ಇದಾವ?
ಎಲೆ ಅಡಿಕೆ ಇದ್ದಂಗಿಲ್ಲ ರೀ, ನಿನ್ನೆ ಒಂದೇ ಒಂದು ಎಲೆ ಇತ್ತು, ನಾನು ಹಾಕೊಂಡು ಖಾಲಿ ಮಾಡಿದ್ನಿ. ಸುಣ್ಣ ಡಬ್ಬಿನೂ ಐತೆ, ಎಲ್ಲ ಗಟ್ಟಿಯಾಗಿ ಹೋಗ್ಬಿಟ್ಟೈತೆ ಅದು. ಅದಕ್ಕೆ ನಾನು ಹೋಗಿ ಚಹಾ ಇಡ್ತೀನಿ, ನೀವು ಹೋಗಿ ಒಂದು 10 ರೂಪಾಯಿದವು ಎಲೆ ಅಡಿಕೆ ತೊಗೊಂಡು ಬರ್ರಿ ಹೋಗ್ರಿ. ಮತ್ತು ಅವ್ರು ಚಹಾ ಕುಡ್ದು ಎಲೆ ಅಡಿಕೆ ಹಾಕೋತಾರೇನೋ.
ಹ್ಞೂ ಆಯ್ತು, ತೊಗೊಂಡು ಬರ್ತೀನಿ. ಬಿಸ್ಕೆಟ್ ಬಂಡಲ್ ಇದಾವ ನೋಡು.
ಬಿಸ್ಕೆಟ್ ಬಂಡಲ್ಲು ಇಲ್ಲ.
ಯಾವ್ದಾದ್ರ ಡಬ್ಬ್ಯಾಗ ಇರ್ಬೇಕು ನೋಡು ಮಂಜುಳ. ನಿನ್ನೆ ಇನ್ನ 2 ಬಂಡಲ್ ತಂದು ಕೊಟ್ಟಿನಿ ನಾನು.
ಹ್ಞೂ ತಂದು ಕೊಟ್ಟಿದ್ರು ಗೊತ್ತೈತೆ ನನಗೂ. ನಿಮ್ಮ ಮಗಳು ಬಿಡಬೇಕಲ್ಲ, ನಿನ್ನೆ ಒಂದು ಬಂಡಲ್ ತಿಂದು ಖಾಲಿ ಮಾಡಿದ್ಲು, ಇವತ್ತು ಚಹಾ ಜೋಡಿ ಒಂದು ತಿಂದು ಖಾಲಿ ಮಾಡಿದ್ಲು.
ಹೌದೇನು? ಹ್ಞೂ ಹ್ಞೂ ತಿನ್ಲಿ ಬಿಡು. ಅಷ್ಟ್ರ ಮಟ್ಟ ಹೋಗಿ ಚಾ ಗಿಡೋಗಿ ನಾನು ಹೋಗಿ ತರ್ತೀನಿ.
ಹ್ಞೂ ಹ್ಞೂ ಆಯ್ತು ಹೋಗ್ರಿ. ಅಮ್ಮ ನಾನು ಬಂದಿದ್ದೀನಿ ನೋಡಮ್ಮ. ಅಮ್ಮ ಮಾತಾಡಮ್ಮ, ಮಾತಾಡಮ್ಮ, ಯಾಕೆ ಮಾತಾಡ್ತಿಲ್ಲ? ಮಾತಾಡಮ್ಮ. ಗಂಗಾ, ಏನಿದ್ ನಿನ್ನ ಅವಸ್ಥೆ? ಯಾಕೆ ಹಿಂಗಳತಿ? ನೀನು ಅಳೋದು ಕರೆಯೋದು ಮಾಡಿದ್ರೆ ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲವ ಯವ್ವ. ಅಪ್ಪನ ನೋಡಿದ್ದೆ, ಎಲ್ಲ ಮಾಡಿದ್ದೆ, ನಡಿ ಹೋಗೋಣ, ಸಾಕು ನಡಿ. ಇನ್ನೂ ಭಾಳ ಹೊತ್ತಿದ್ರೆ ನೀನು ಇನ್ನೂ ಸ್ವಲ್ಪ ಅಳ್ತಿ, ನಡಿ ಹೋಗೋಣ. ನಿಮ್ಮಮ್ಮ ಎಲ್ಲೂ ಬಿಟ್ಟು ಹೋಗಿಲ್ಲ, ಇಲ್ಲೇ ಎಲ್ಲೋ ಇದ್ದಾರೆ, ಆದ್ರೆ ನಮ್ಮ ಕಣ್ಣಿಗೆ ಕಾಣಿಸತ್ತಿಲ್ಲ ಅಷ್ಟೆ. ನೀನೀಗ ಹತ್ರ ಗ್ಯಾರಂಟಿ ಎದ್ದೋಗ್ತಾರೆ ನೋಡೋರು. ನೋಡಿ ಏನು ಮಾಡ್ತಿ. ಯಾವ ತಾಯಿ ಆದರೂ ತನ್ನ ಮಕ್ಕಳು ಅಳೋದು ನೋಡೋಕೆ ಇಷ್ಟಪಡಲ್ಲವ ಯವ್ವ. ನೀನು ಖುಷಿಯಾಗಿದ್ರೆ ಮೇಲಿರೋ ನಿಮ್ಮಮ್ಮನ ಆತ್ಮಕ್ಕೂ ಶಾಂತಿ ಸಿಗ್ತೈತಿ. ಇಲ್ಲ ಅಂದ್ರೆ ನೀನು ಎಷ್ಟು ಅಳ್ತೀಯೋ ಅದಕ್ಕಿಂತ ದುಪ್ಪಟ್ಟು ನಿಮ್ಮಮ್ಮ ಮೇಲೆ ಆ ಕಣ್ಣೀರು ಹಾಕ್ತಾ ಇರ್ತಾರೆ ನೋಡು. ನಾನು ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿಂಗೆ ಬಿಟ್ಟಿದ್ದೆ. ಇಲ್ಲಾಂದ್ರೆ ನಡಿ ಹೋಗೋಣ. ಚಹಾ ಕೊಡ್ತಾರೇನೋ ಈಗ, ಚಹಾ ಅಷ್ಟ ಕುಡ್ದು ಹೋಗೋಣ ನಡಿ. ಮತ್ತು ನೀನು ಅಳೋದು ನೋಡಿ ನಿಮ್ಮಪ್ಪ ಅಳೋದು ಇವೆಲ್ಲ ಬೇಡವ. ಖುಷಿ ಖುಷಿಯಾಗಿರಕ್ಕೆ ಬಂದೀವಿ, ಒಂದು ಸ್ವಲ್ಪ ಹೊತ್ತಿದ್ದು ಹೋಗೋಣ. ಇಲ್ಲಾಂದ್ರೆ ಈಗ ಅಳ್ತಿ ಅಂದ್ರೆ ಈಗ ಹೋಗೋಣ ನಡಿ, ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲವ. ಹ್ಞೂ ನೋಡಿ ಏನು ಮಾಡ್ತಿ. ಅಳೆಲ್ಲ ತಗೊಳ್ರಿ ಅತ್ತೆ, ಅಮ್ಮನ ಫೋಟೋ ನೋಡಿದ್ನೆಲ್ಲ ತಡ್ಕೊಳಕ್ಕಾಗ್ಲಿಲ್ಲ, ಹಂಗೆ ಹತ್ತು ಬಿಟ್ನಿರಿ. ಬಾಯಲ್ಲಿ ಅತ್ತೆ. ಇಲ್ಲ ನೋಡ್ಗಂಗ, ಅಳ್ಬಾರ್ದ, ಕಣ್ಣೀರು ಉಸ್ಕೊ. ಹತ್ತತ್ತು ಕಣ್ಣು ನೀನು ಹೆಂಗಾಗಿದ ಈಗೆಲ್ಲ ನೋಡ್ಗಲ್ಲ, ಹೇಗೆ ಸೇಬು ಹನ್ಗತೆ ಆಗಿದೆ. ನನ್ನ ಮಗ ಇದ್ದಿದ್ದಿದ್ರೆ ಈ ಸೇಬು ಹನ್ಗತೆ ಇರು ನಿನ್ಗಲ್ಲ. ಹೋಗ್ರಿ ಅತ್ತೆ. ಅತ್ತೆ, ನಮ್ಮ ಆರ್ತಿ ನೋಡ್ರಿ, ಈ ಫೋಟೋದಲ್ಲಿ ಎಷ್ಟು ದೊಡ್ಡವಳು ಕಾಣತ್ತಾಳ, ಎಷ್ಟು ಚಂದ ಬಂದೈತಲ್ಲ ಫೋಟೋ. ಹ್ಞೂ ಗಂಗಾ, ಎಷ್ಟು ದೊಡ್ಡವಳು ಕಾಣತ್ತಾಳ ನೋಡು. ನಾನು ಬಂದ್ ಕೂಡಲೇ ಫೋಟೋ ನೋಡಿ ಈ ಫೋಟೋದಲ್ಲಿ ಇರೋ ಹುಡುಗಿ ಯಾರಂತ ಯೋಚನೆ ಮಾಡತ್ತಿದ್ನಿ, ನೋಡಿದ್ರೆ ನಿನ್ ತಂಗಿ ಆರ್ತಿ. ಹೆಣ್ಮಕ್ಳು ನೋಡ್ತಿದ್ದಂಗೆ ಬೆಳೆದು ಬಿಡ್ತಾರೆ, ಜಲ್ದಿ ಬೆಳೆದು ದೊಡ್ಡವರಾಗಿ ಮದುವೆ ಮಾಡ್ಕೊಂಡು ಹೋಗೋದು. ಹೌದ್ರಿ ಅತ್ತೆ, ಹೆಣ್ಮಕ್ಳು ಎಷ್ಟು ಜಲ್ದಿ ಬೆಳೀತಾರೆ ಅನ್ನೋದೇ ಗೊತ್ತಾಗಲ್ಲ ನೋಡ್ರಿ. ಇನ್ನೂ ಚಿಕ್ಕ ವಯಸ್ಸ್ರಿ ಅವಳಿಗೆ, ಇನ್ನೂ ಚಿಕ್ಕ ವಯಸ್ಸು ಬಿಡು ಪಾಪ ಆಕೆಗೆ. ಈಗ ಎಲ್ಲಿ ಮದುವೆ ಮಾಡ್ತಾರೆ? ನೀನು ಮದುವೆಯಾಗಿ ಬಂದಾಗ ನಿನ್ಗೆ ಎಷ್ಟಿತ್ತು? ಬರೇ 17 ವಯಸ್ಸಿತ್ತು ನಿನ್ಗೆ.
ಗಂಗಾ.
ಹಾ ಅಪ್ಪ.
ಇದು ತಗೋ ಎಲೆ ಅಡ್ಕೆ, ನಿಮ್ಮ ಅತ್ತೆ ಕೊಡು.
ಬೀಗ್ರೆ, ಎಲೆ ಅಡ್ಕೆ ಈಗ ಯಾಕೆ ತರಕ್ ಹೋಗಿದ್ರಿ? ಊಟ ಗೀಟ ಮಾಡಿ ಆಮೇಲೆ ಹಾಕೋತಿದ್ನಿ ರೀ.
ಇರ್ಲಿ ತಗೋರಿ ಬೀಗ್ರ, ಏನಾತ ಈಗ? ಚಾಗೆ ಕುಡ್ದು ಎಲೆ ಅಡ್ಕೆ ಹಾಕೋತೀರೇನೋ ಅಂತ ತಗೊಂಡ್ ಬಂದಿರಿ ನಾನು.
ಚಾ ಕುಡ್ದೇನು ಹಾಕಲ್ಲ ಎಲೆ ಅಡ್ಕೆ, ಊಟ ಮಾಡಿ ಆದ್ಮೇಲೆ ಹಾಕೋತೀನಿ ಕೊಡ್ರಿ. ಎಲ್ಲಿ ಭಾಳ ತಿನ್ನತ್ತಿಲ್ಲ ನಾನು ಎಲೆ ಅಡ್ಕೆ ಬಿಟ್ಟಿನ್ರಿ ಈಗ. ಹೌದೌದಪ್ಪ, ಒಟ್ಟೆ ಎಲೆ ಅಡ್ಕೆನೇ ಮುಟ್ಟತ್ತಿಲ್ಲ ನಮ್ಮ ಮತ್ತೆ. ಅಷ್ಟು ಎಲೆ ಅಡ್ಕೆ ಹಾಕೊಳ್ಳೋರಂದ್ರ ಈಗ ಎಲೆ ಅಡ್ಕೆ ಕೊಡಕ್ ಹೋದ್ರ ವ್ಯಾಕ್ ಅನ್ನತಾರ.
ಹೌದೇನು? ಯಾಕೆ ಹಿಂಗ ಅಷ್ಟೆಲ್ಲ ಅಡ್ಕೆ ಹಾಕೊಳತ್ತಿದ್ರು ಇದ್ದಕ್ಕಿದ್ದಂಗ ಬಿಟ್ಬಿಟ್ರ? ಬ್ಯಾಡ ಕೊಡು ಪಾಪ, ಮತ್ತು ವಾಕರ್ಕೆ ಅದು ಬರ್ಸ್ಕೊಂಡು ತಿನ್ನುವಂಥದ್ದು ಏನೈತೆ ಕೊಡು, ನಾನು ರಾತ್ರಿ ಊಟ ಗೀಟ ಮಾಡಿ ಹಾಕೋತೀನಂತ.
ಹ್ಞೂ ತಗೋಪ್ಪ.
ಗಂಗಾ, ಬೇಡ, ನಾನು ಹಾಕೋತೀನಿ ಕೊಡು. ಪಾಪ ಅವ್ರು ಅಷ್ಟು ದೂರ ಅಂಗಡಿಗೆ ಹೋಗಿ ತಂದು ಕೊಟ್ಟಾರೆ, ನಾನು ಬೇಡ ಅಂದ್ರೆ ಅವ್ರ ಮನ್ಸಿಗೆ ಬೇಜಾರಾಗಲ್ಲ. ಕೊಡು, ಇರ್ಲಿ. <laughs> ಅತ್ತೆ ತಗೊಳ್ರಿ. ಗಂಗಾ, ಆ ಬ್ಯಾಗ್ ಒಳಗೆ ತಗೊಂಡೋಗು. ಅದ್ರಲ್ಲಿ ರೊಟ್ಟಿ, ಜಿಲೇಬಿ, ಅವರೆಕಾಯಿ ಏನೇನಿದಾವೆ ಎಲ್ಲ ತೆಗೆದು ತಟ್ಟೆಗೆ ರೊಟ್ಟಿ ಪಲ್ಯ ಹಾಕೊಂಡು ಬಂದು ಕೊಡು, ನಿಮ್ಮಪ್ಪ ತಿಂತಾರೆ. ಹ್ಞೂ ಆಯ್ತ್ರಿ ಅತ್ತೆ. ಅಪ್ಪ ಬರೀ ರೊಟ್ಟಿ ಹಾಕೊಡ್ತೀನಿ ನಿಮ್ಗೆ ತಿನ್ನುವಂತ್ರಿ.
ಈಗ ಬೇಡ ನನ್ನ ಮಗಳ, ಹಂಗ ತಗೊಂಡೋಗಿ ಇಡೋಕ್ ರಾತ್ರಿಗೆ ತಿಂತೀನಂತ. ನೀವು ಬರೋ ಸ್ವಲ್ಪ ಹೊತ್ತಿಗೆ ಮುಂಚೆ ಊಟ ಮಾಡಿದ್ದೆ ನಾನು, ಎಲ್ಲಿಂದ ಹೊಟ್ಟೆ ಹಸಿತೈತೆ, ಇಡೋಕ್ ರಾತ್ರಿಗೆ ತಿಂತೀನಿ.
ಭಾಳ ಬೇಡ ಅಪ್ಪ, ಒಂದೇ ಒಂದು ರೊಟ್ಟಿ ತಿನ್ ಬರ್ರಿ.
ಈಗ ಬೇಡ ಗಂಗಾ, ಚಿಕನ್ ತರಕ್ ಹೋಗ್ಬೇಕು ನಾನು, ಆಮೇಲೆ ಬಂದು ತಿಂತೀನಿ ಹೋಗ್.
ಬೀಗ್ರೆ ಚಿಕನ್ ಯಾರಿಗೆ? ನಾವಂದ್ರೆ ಇವತ್ತು ಮಂಗಳವಾರ ತಿನ್ನಲ್ಲ ನೋಡ್ರಿ. ಚಿಕನ್ ಅದು ಏನು ಬೇಡ, ಎಷ್ಟೊಂದು ರೊಟ್ಟಿ ಮಾಡ್ಕೊಂಡು ತಂದಿದ್ದಾಳೆ ಗಂಗಾ, ಅವನ ತಿಂದ್ರೆ ಆಗ್ತೈತೆ. ಜಿಲೇಬಿ ಇದಾವು, ಎಲ್ಲ ಇದಾವೆ. ಅಡುಗೆನೂ ಮಾಡಕ್ಕೆ ಹೇಳ್ಬೇಡ್ರಿ, ನಾವು ಹೋಗ್ಬೇಕು, ಹುಡುಗರು ಕಾಯ್ತಾ ಇರ್ತಾರೆ ಮತ್ತು ಪಾಪ ಅವ್ರಿಗೆ ಬಿಟ್ಟು ಬಂದೀವಿ. 5 ಗಂಟೆಗೆ ಬಸ್ಸಿಗೆ ಅಂದ್ರೆ ಹೋಗ್ಬಿಡ್ತೀವಿ ನಾವು. ಇಲ್ಲಿಂದ ಎಲ್ಲಿ 4:30 ಬರ್ತೈತಲ್ಲ ಬಸ್ ಇದು?
ಹ್ಞೂ, 4:30ಗೆ ಬರ್ತೈತೆ ಬಸ್. ಇವತ್ತೆಲ್ಲ ಹೋಗ್ತೀರಿ, ನಾಳೆ ಹೋಗೋಂದ್ರಿ ಇರ್ರಿ.
ಇಲ್ಲ ಬೀಗ್ರೆ, ಬರ್ತೀವಿ ತಗೊಳ್ರಿ ಇನ್ನೊಂದಿನ. ಇಲ್ಲೇ ಹತ್ರನೇ ಇರ್ತೀವಿ. ಒಂದಿನ ಹುಡುಗರು ಗಂಗಾ ನಾನು ಬಂದು ಒಂದಿನ ಇದ್ದು ಹೋಗ್ತೀವಂತ. ಗಂಗನ್ ಬಿಟ್ಟು ಹೋಗ್ತಿದ್ದೆ, ಆದರೆ ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲಲ್ಲ, ನಿಮಗೂ ಗೊತ್ತು. ಯಾಕೆ ಬೇಕು ಅದಕ್ಕೆ ಬಿಟ್ಟು ಹೋಗಲ್ಲ ನಾನು. ಬಂದು ಹಂಗೆ ಹೋಗೋಣ ಅಂತ ಕರ್ಕೊಂಡು ಬಂದ್ನಿ. ಇಷ್ಟು ದಿನ ಹೊಲದಲ್ಲಿ ಭತ್ತ ಕೊಯ್ಯೋದು ಅದು ಇದು ಕೆಲಸನ ಆಗ್ಬಿಟ್ವು, ಎಲ್ಲಿ ಪುರುಸತ್ತೆ ಇರಲಿಲ್ಲ. ಈಗ 2-3 ದಿನ ಆಯ್ತು ಹೊಲಕ್ಕೆ ಹೋಗಿಲ್ಲ ನಾನು. ಮತ್ತು ನಾಳೆಯಿಂದ ಹೊಲಕ್ಕಾದ್ರೂ ಹೋಗ್ಬೇಕು. ನೋಡೋಣ ತಗೊಳ್ರಿ, ಇನ್ನೊಂದು ದಿನ ಬರ್ತೀವಿ. ಚಿಕನ್ ಅದು ಏನು ಬೇಡ, ಏನಾದರೂ ರಾತ್ರಿಗಿತ್ರಿ ಸಾರಿದ್ರೆ ಅಷ್ಟು ಸಾಕು. ಇವು ರೊಟ್ಟಿ ಇದಾವೆ ಆಗ್ತಾವ ತಗೊಳ್ರಿ. ಮತ್ತೆ ಏನು ಅಡುಗೆ ಮಾಡಕ್ಕೆ ಹೇಳ್ಬೇಡ್ರಿ ಸುಮ್ಮನೆ. ಮತ್ತೆ ಅಡುಗೆ ಮಾಡಕ್ಕೆ ಹೇಳಿದ್ರೆ ನಂಗೆ ಗೊತ್ತಲ್ರಿ ಬುದ್ಧಿ.
ಚಿಕನ್ ಊಟ ಮಾಡಲ್ಲ ಅಂದ್ರೆ ಏನಾಯ್ತು? ಬೇಳೆ ಸಾರು ಅನ್ನ ಮಾಡಕ್ ಹೇಳಿ, ಶಾವಿಗೆ ಪಾಯಸನಾದ್ರೂ ಮಾಡಕ್ ಹೇಳ್ತೀನಿ ತಗೊಳ್ರಿ. ಮತ್ತೆ ಎಷ್ಟು ದಿನದ ಮೇಲೆ ಬಂದಿರಿ, ಏನೋ ತಿಂದೆ ಚಹಾ ಕುಡ್ದಷ್ಟ ಹೋಗ್ತೀರಿ.
ಊಟ ಮಾಡಿನ ಹೋಗ್ತೀವಿ ಆದ್ರೆ.
ಆದ್ರಗಿದ್ರೆ ಏನಿಲ್ಲ, ಅಡ್ಗೆ ಮಾಡಕ್ ಹೇಳ್ತೀನಿ, ಊಟ ಮಾಡಿನ ಹೋಗ್ಬೇಕು ನೀವು.
ಹ್ಞೂ ಆತು ತಗೊಳ್ರಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತೀನಿ. ನಾವು ಆರಾಮದ ನೋಡ್ರಿ. ಗಂಗಾ ತವರ ಮನೆ ಇದೆ ನೋಡ್ರಿ ಫ್ರೆಂಡ್ಸ್. ಈ ಫೋಟೋದಲ್ಲಿರೋರೆ ಗಂಗಾ ತಾಯಿ, ಆ ಫೋಟೋದಲ್ಲಿರೋರು ಗಂಗಾ ತಂಗಿ ಆಗ್ಬೇಕು. ನಿನ್ನೆ ವಿಡಿಯೋ ಭಾಳ ಲೇಟ್ ಮಾಡಿ ಅಪ್ಲೋಡ್ ಮಾಡಿದ್ನಿ ರೀ. ಯಾಕಂದ್ರೆ ಎಡಿಟಿಂಗ್ ಮಾಡಿ ಎಕ್ಸ್ಪೋರ್ಟಿಗೆ ಕೊಡಕ್ಕೆ ಹೋದ್ರೆ ಟ್ವೀನ್ ಕ್ರಾಪ್ ಟ್ಯಾಪು ತನ್ನಿಂದ ತಾನ ಬ್ಯಾಕ್ ಆಗೋದ್ರಿ. ಯಾಕಂತ ಗೊತ್ತಿಲ್ಲ, ಮೊಬೈಲ್ ಬಿಸಿ ಆಗ್ಬಿಟ್ಟಿತ್ರಿ. ನಿಜವಾಗ್ಲೂ ಒಂದು ಕ್ಷಣ ಭಾಳ ಭಯ ಆಗ್ಬಿಟ್ಟಿತ್ರಿ ನನಗೆ, ಎಲ್ಲಿ ಈ ವಿಡಿಯೋನು ಡಿಲೀಟ್ ಆಗ್ಬಿಡ್ತೈತೇನೋ, ನಾನು ಗಂಗಾ ತವರ ಮನೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ ರೀ. ಅದು ಕಷ್ಟಪಟ್ಟು ವಿಡಿಯೋ ಮಾಡಿ ಡಿಲೀಟ್ ಆಗಿಬಿಟ್ರೆ ಹೆಂಗಾಗ್ತೈತೆ ಅಂತ ಮೊನ್ನೆ ಒಂದು ವಿಡಿಯೋ ಡಿಲೀಟ್ ಆಗಿತ್ತಲ್ರಿ, ಅವಾಗ ನನಗೆ ಭಾಳ ಇದಾಗ್ಬಿಟ್ಟೈತ್ರಿ, ಅನುಭವ ಆಗೈತೆ. ಹಾಗಂತ ಈ ವಿಡಿಯೋ ಡಿಲೀಟ್ ಆಗಿದ್ದಿದ್ರೆ ನಾನು ಮತ್ತೆ ಯಾವಾಗ ವಿಡಿಯೋ ಹಾಕ್ತಿದ್ದೆ ನನಗೆ ಗೊತ್ತಿಲ್ಲರಿ. 9:15ಕ್ಕೆ ಎಕ್ಸ್ಪೋರ್ಟ್ ಆಯ್ತು ರೀ. ಅವಾಗ ನಾನು ಅಡುಗೆನೂ ಮಾಡಿದೆ, ಎಡಿಟಿಂಗ್ ಮಾಡ್ಕೊಂಡೆ ರೀ. ಇನ್ಶಾಟ್ ಆ್ಯಪಲ್ಲಿ ಎಡಿಟಿಂಗ್ ಮಾಡ್ಕೊಂಡು ಅಷ್ಟೊತ್ತಿಗೆ 10 ಗಂಟೆಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದೆ ರೀ. ಸ್ವಲ್ಪ ಬೇಗ ಹಾಕಿದಿದ್ರೆ ಭಾಳ ಜನ ನೋಡ್ತಿದ್ರು ಅನ್ಸತ್ತಿತ್ತು. ಆದರೆ ಏನು ಮಾಡೋದ್ರಿ, ನನ್ನ ಪರಿಸ್ಥಿತಿ ಹೀಗಾಗಿತ್ತು ನೋಡ್ರಿ. ನಾವು ಬೇಗ ಏನಾದರೂ ಮಾಡೋಣ ಅಂತ ಅಂದ್ಕೊಂಡ್ರೆ ಏನೇನಾದರೂ ಒಂದೊಂದು ಪ್ರಾಬ್ಲಮ್ ಆಗ್ತಾವು. <laughs> ಪ್ರಾಬ್ಲಮ್ ಅನ್ನೋಷ್ಟೊತ್ತಿಗಂದ್ರೆ ಹಾರ್ ನೋಡ್ಕೊಂತ ಗಾಡಿ ಪಾಸ್ ಆಯ್ತು ನೋಡ್ರಿ ಒಂದು.
ನನ್ನಿಂದ ನೆರಳಾಗಿ ನನ್ನೆಲ್ಲ ಗೆಲುವಾಗಿ ಕಣ್ಣಾಚೆ ಉಳಿದಂತ ಮೌನ, ನಿದ್ದೇಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂತ ಪ್ರಾಣ. ಅಮ್ಮ ಧರೆಗಿಳಿದಿರೋ ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರೆಗಿಳಿದಿರೋ ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ನನ್ನಲ್ಲಿ ನೀನಾಗಿ ನಿನ್ನಂತೆ ನಾನಾಗಿ ಆದಾಗ ನಾ ಖಂಡಿತ. ಅಮ್ಮ ಆ ಜನುಮವೇ ಪಾವನ, ಅಮ್ಮ ನನ್ನಯ ಚೇತನ.